ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಒಂದು ವಿಶಿಷ್ಟ ವಿಡಿಯೋ. ಹೌದು, ಬರೀ ಗಾದೆಗಳು ಅದು ಇದು ಎಂದು ತೋರಿಸ್ತಲೇ ಇರುತ್ತೇನೆ. ನಮ್ಮ ಮನೆಯಲ್ಲೂ ಸಹ ಒಂದು ಸಣ್ಣ ಒಂದು terrace garden ಇದೆ. ಆ terrace garden ಕುರಿತು ತಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಈ ಒಂದು ಕರೋನಾ ಪೀರಿಯಡ್ ಬಂತಲ್ಲ, ಆ ಸಮಯದಲ್ಲಿ ಆ ಟೆರೆಸ್ ಗಾರ್ಡನ್ಲಿ ನಾವು ಕೆಲವು ಸ ಪಾಟ್ಗಳೆಲ್ಲ ಕಲೆಕ್ಟ್ ಮಾಡ್ತಾ ಹೋದವು. ಬೇರೆ ಏನು ಕೆಲಸ ಇಲ್ಲ ಕರೋನಾ ಪೀರಿಯಡ್ಲಿ. ಆದುದರಿಂದ ಆ ಮಕ್ಕಳಂತೆ ಆ ಗಿಡಗಳನ್ನೇ ನಾವು ಬೆಳೆಸಿದವು. ಸಣ್ಣ ಒಂದು ಎರಡು ಮೂರು ನಾಲ್ಕು ಹೀಗೆ ಆಗಿ ಒಂದು ಅರವತ್ತು ಎಪ್ಪತ್ತು ಪಾಟ್ಗಳು ಸೇರಿದವು. ಆ ಒಂದು ಸಣ್ಣ ಪ್ಲ್ಯಾಂಟ್ಗಳ ಬಗ್ಗೆ ಹಾಗೂ ನಿಮಗೆ ನಾನು ತೋರಿಸಲು ಅದನ್ನು ಇಷ್ಟಪಡುತ್ತೇನೆ. ನನ್ನ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ತಾವು ತಮ್ಮ ನೆಂಟರು ತಮ್ಮ ಸ್ನೇಹಿತರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ನಿಮ್ಮ ಪ್ರೋತ್ಸಾಹ ನನಗೆ ಅಗತ್ಯ. ಬನ್ನಿ, ಇನ್ನು ವಿಳಂಬ ಮಾಡದೆ ನಮ್ಮ ಒಂದು ಸಣ್ಣ ಒಂದು ಗಾರ್ಡನ್, ಕಿಚನ್ ಗಾರ್ಡನ್ ತೋರಿಸಲು ನಾನು ಇಷ್ಟಪಡುತ್ತೇನೆ. ಬನ್ನಿ ನೋಡೋಣ. ಹಾಗೂ ನೋಡಿ, ನಮ್ಮ ಒಂದು ಕಿಚನ್ ಗಾರ್ಡನಲ್ಲಿ ಬೆಳೆದಂತಹ ಹೂವು ಎಷ್ಟು ಸುಂದರವಾಗಿದೆಯಲ್ಲ. ಮೂರು ದಿನ ಆದರೂ ಈ ಹೂವು ಒಣಗುವುದೇ ಇಲ್ಲ, ಅಷ್ಟು ಸುಂದರವಾದ ಇದು ಹೂವು. ಹಾಗೂ ಇದು ನೋಡಿ, ಇದು ಎಲ್ಲ ರೀತಿಯ ಬಣ್ಣಗಳ ಒಂದು ಮಿಶ್ರಣವಾದ ಒಂದು ಹೂವು. ಬೆಳ್ಳಿಗೆ ಇರುವುದು ಹಾಗೂ ಕೆಲವು ಹೂವು ರೋಸ್ ಪಿಂಕ್ ಕಲರ್ ಆಗು ಬರುತ್ತೆ, ಹಳದಿ ಬಣ್ಣವಾಗೂ ಬರುತ್ತೆ. ಇದೇ ರೀತಿ ಎಲ್ಲ ರೀತಿಯ ಬಣ್ಣಗಳು ಒಂದೇ ಗಿಡದಲ್ಲಿ ಬರುತ್ತೆ. ಇಂತಹ ವಿಶಿಷ್ಟವಾದ ಗಿಡಗಳೆಲ್ಲ ಇದೆ. ಹಾಗೂ ಬೋಗನ್ವಿಲ್ಲ, ಬೋಗನ್ವಿಲ್ಲಾದ ಹೆಚ್ಚು ಕಡಿಮೆ ಎಲ್ಲ ಕಲರ್ ಹೂಗಳೆಲ್ಲ ಕಲೆಕ್ಟ್ ಮಾಡಿದ್ದೀವಿ, ಅದನ್ನು ಸಹ ತೋರಿಸ್ತೀನಿ. ಹಾಗೂ ಅಲ್ವೇರಾ, ಅಲ್ವೇರಾ ಗಿಡ ನಾವು ಒಂದೇ ತೆಗೆದುಕೊಂಡು ಬಂದಿದ್ದು, ಅದರ ಜೊತೆಯಲ್ಲಿ ಸಣ್ಣ ಸಣ್ಣ ಗಿಡಗಳು ಬೆಳೆಯುತ್ತಾ ಒಂದು ಹತ್ತದನೈದು ಅಲ್ವೇರಾ ಗಿಡಗಳು ಆಗಿದೆ. ಹಾಗೂ ರಬ್ಬರ್ ಪ್ಲ್ಯಾಂಟ್, ಹಾಗೂ ವೀಳ್ಯದೆಲೆ, ಹಾಗೂ ಶಾಮಂತಿಗೆ ಹೂವು, ಈ ಹಾಗೂ ಕ್ರೋಟನ್ಗಳು, ಇಂತಹ ಎಲ್ಲ ಒಂದು ಇದೆ. ಅದರೊಂದಿಗೆ ದಾಸವಾಳ, ವಿವಿಧ ರೀತಿಯ ದಾಸವಾಳಗಳು, ಹೈಬ್ರಿಡ್ ದಾಸವಾಳದ ಹೂಗಳು ಎಲ್ಲವೂ ಶೇಖರಣೆ ಆಗಿದೆ. ಬನ್ನಿ, ಒಂದು ಸುತ್ತು ನಮ್ಮ ಟೆರೆಸ್ ಗಾರ್ಡನ್ಗೆ ಹೋಗಿ ಬರೋಣ. ನೋಡಿದ್ರಲ್ಲ, ಇದು hybrid white and pink colour ಮಿಶ್ರಣವಾಗಿರುವ ಒಂದು ಬೋಗನ್ವಿಲ್ಲ. ಇದು ನೋಡಿ, ಕನಕಾಂಬರ ಕಲರ್ ಎಷ್ಟು ಸುಂದರವಾಗಿ ಅರಳಿದೆ ಅಲ್ಲ ಇದು.
ಈ ಹೂ ನೋಡಿದ್ರೆ ಒಂಥರ ಸಂತೋಷ ಆಗುತ್ತೆ. ಹೆಚ್ಚು ಕಡಿಮೆ ಎಲ್ಲ ಕಲರ್ನ ಬೋಗನ್ವಿಲ್ಲ ಕಲೆಕ್ಟ್ ಮಾಡಿದ್ದೀವಿ. ಇನ್ಯಾವುದಾದ್ರೂ ಉಳಿದಿದ್ರೆ ಅದನ್ನು ಹುಡುಕ್ತಾ ಇದ್ದೀವಿ, ಅದು ಇನ್ನೂ ಸಿಕ್ಕಿಲ್ಲ. ಈಗಾಗಲೇ ಹೆಚ್ಚು ಕಡಿಮೆ ಎಲ್ಲ ಕಲರ್ನ ಬೋಗನ್ವಿಲ್ಲ ಇದೆ ನಮ್ಮ ಮನೆಯಲ್ಲಿ. ನೋಡಿ, ಈ ಎಲೆಗಳು ಎಷ್ಟು ಸಮೃದ್ಧವಾಗಿದೆ. ಇದಕ್ಕೆ ಕಾರಣ ಏನು ಗೊತ್ತಾ? ನಾವು ಹಾಕೋದು ಈ ಕೆಮಿಕಲ್ ಮೆನ್ಯೂರಲ್ಲ, ಮನೆಯಲ್ಲೇ ತಯಾರಿಸಿದ ಹಾಗೂ ಮನೆಯಲ್ಲಿ ಉಳಿದ vegetable waste ಹಾಗೂ ಫ್ರೂಟ್ಸು, ಬಾಳೆಹಣ್ಣು, ಸೌತೆಕಾಯಿ, ಇದೇ ರೀತಿ ದಾಳಿಂಬೆ, ಇಂತಹ ಸಿಪ್ಪೆಗಳೆಲ್ಲ ಒಂದು ಕ್ಯಾನ್ನಲ್ಲಿ ಹಾಕಿ ನೆನೆಸಿ ಹಾಕಿ ಒಂದು ಹದಿನೈದು ದಿನ ಆದಮೇಲೆ ಅದನ್ನು ಮಿಕ್ಸಿ ಮಾಡುತ್ತಾರೆ. ನಾನು ಮಾಡಲ್ಲ, ನಮ್ಮ ಮನೆಯವರು ಇದೆಲ್ಲ ಅವರೇ ಮಾಡೋದು. ನಾನು ಬರೀ ನೀರು ಹಾಕುತ್ತೇನೆ ಎರಡು ದಿನಕ್ಕೊಮ್ಮೆ. ಆದ್ದರಿಂದ ನೋಡಿ, ಇಂಥ ಒಂದು organic manure ಹಾಕಿರೋದ್ರಿಂದ ಈ ಗಿಡಗಳು ಎಷ್ಟು ಚೆನ್ನಾಗಿ ನಳನಳಿಸ್ತಾ ಇವೆ, ಎಷ್ಟು ಶೈನಿಂಗ್ ಇದೆ ಈ ಹೂಗಳಲ್ಲಿ. ಇದೇ ರೀತಿ ಇದು ಸ್ನೇಕ್ plant. ಸ್ನೇಕ್ plant ನಾವು ಬರೀ ಒಂದು ಹಾಕಿದ್ದು ಇಷ್ಟೊಂದು ಬೆಳೆದಿದೆ. ಇದು ಹಾರ್ಸ್ ಟೇಲ್, ಇದು ಕರಿಬೇವಿನ ಸೊಪ್ಪು ಗಿಡ. ಇದೆಲ್ಲ ದಾಸವಾಳದ ವಿವಿಧ ಹೂಗಳು ಬಿಡುತ್ತೆ ಇದರಲ್ಲಿ. ದಾಸವಾಳದ ಗಿಡಗಳು ಈಗ ಸ್ವಲ್ಪ ಚಳಿ ಇರೋದರಿಂದ ಹೆಚ್ಚಾಗಿ ಹೂ ಬಿಡುತ್ತಿಲ್ಲ. ಇದು ನೋಡಿ, ಇದು ಒಂದು ದಾಸವಾಳನೇ, ಆದರೆ ಇದರಲ್ಲಿ ಒಂದೇ ಗಿಡದಲ್ಲಿ ಬೇರೆ ಬೇರೆ ಬಣ್ಣದ ಹೂಗಳು ಬಿಡುತ್ತವೆ. ಇದು ನೋಡಿ ಎಷ್ಟು ಸುಂದರವಾಗಿದೆ ಅಂದರೆ, ಇದು ಮೂರು ನಾಲ್ಕು ದಿನ ಆದರೂ ಇದು ಒಣಗೋದೇ ಇಲ್ಲ. ಇಂತಹ ಒಳ್ಳೆಯ ಒಂದು ಗಿಡ ನೋಡಿ ಹಿಂದೆ ಕಾಣ್ತಾ ಇದೆ. ಇಂತಹ ಕ್ಯಾನ್ಗಳಲ್ಲಿ ನಾವು ಶೇಖರಣೆ ಮಾಡ್ತೀವಿ. ಒಂದು ಹದಿನೈದು ದಿನ ಇಟ್ಟು ಅದನ್ನು ಮಿಕ್ಸಿ ಮಾಡ್ತೇವೆ. ಮಿಕ್ಸಿ ಯಾಕೆ ಮಾಡ್ತೀವಿ ಅಂದರೆ ಈ ವೇಸ್ಟ್ ಎಲ್ಲ ಕರಗೋದಿಲ್ವಲ್ಲ, ಆದ್ದರಿಂದ ಅದನ್ನು ಸ್ವಲ್ಪ ಪೌಡ್ರ್ ಕಡ ಮಾಡಿ ನೀರು ಬೆರೆಸಿ ಆ ಗಿಡಗಳಿಗೆ ಒಂದು ಹದಿನೈದು ದಿನಕ್ಕೂ ಒಂದು ಸಾರಿ ಹಾಕಿದರೆ ಅದು ಒಳ್ಳೆಯ ಗೊಬ್ಬರ ಆಗುತ್ತೆ. ಇದು ನೋಡಿ, ಒಂದು ಕಡೆ ಬಿಳಿ ಬಣ್ಣ, ಇನ್ನೊಂದು ಕಡೆ ಪಿಂಕ್ ಕಲರ್. ಇದು ಇದು ನೋಡಿ, ಈ ಕ್ಯಾನ್ಗಳಲ್ಲೇ ನಾವು ಶೇಖರಣೆ ಮಾಡೋದು. ಶೇಖರಣೆ ಮಾಡಿ ಹದಿನೈದು ದಿನಕ್ಕೊಮ್ಮೆ ಅದು ಸ್ವಲ್ಪ ಕೊಳೆತಾದ ಮೇಲೆ ಒಳ್ಳೆಯ ಒಂದು organic manure ಆಗುತ್ತೆ. ಇದು ಅಲೋವೆರಾ, ಇದು ಒಂದು ಗಿಡ ತಗೊಂಬಂದಿದ್ದು, ಅದರ ಜೊತೆಯಲ್ಲಿ ಸುಮಾರು ಗಿಡಗಳು ಆದವು. ಅದೆಲ್ಲ ನೋಡಿ ಬೇರೆ ಬೇರೆ ಪಾಟ್ಗಳಲ್ಲಿ ಹಾಕಿದ್ದೀವಿ. ಶಾವಂತಿಗೆ ಹೂವು ಹಾಗೂ ಈ ನಾವು ಆಯಿಲ್ ತಗೊಂಬರ್ತೀವಲ್ಲ, ಅಂತಹ ಕ್ಯಾನ್ಗಳನ್ನು ಬಿಸಾಕೋದು ಬೇಡ. ಅದನ್ನೇ ಮೇಲುಗಡೆ ಭಾಗ ಕಟ್ ಮಾಡಿ ಅದರಲ್ಲಿ ಮಣ್ಣು ತುಂಬಿ ಕೆಳಗಡೆ ಒಂದು ನಾಲ್ಕೈದು ಹೋಲ್ ಹಾಕಬೇಕು, ಯಾಕಂದರೆ ನೀರು ಹೋಗಬೇಕಲ್ಲ, ಅದಕ್ಕೋಸ್ಕರ. ಆ ರೀತಿ ಈ ಕ್ಯಾನ್ಗಳನ್ನು ಸಹ ನಾವು ಯೂಸ್ ಮಾಡುತ್ತೇವೆ. ಅದರಲ್ಲಿ ಗಿಡಗಳು ಹಾಕಿದ್ರೂ ಚೆನ್ನಾಗಿರುತ್ತೆ. ಅದೇ ರೀತಿ ನೋಡಿ, ಇದು ವೀಳ್ಯದೆಲೆ ಬ ಬಳ್ಳಿ ಚೆನ್ನಾಗಿ ಹಬ್ಬಿದೆ. ಇದು ವೀಳ್ಯದೆಲೆ.
ಪ್ರತಿಯೊಂದು ಹೂವು ನೋಡಲು ಚಂದ. ಇದು ನೋಡಿ, ನಾಲ್ಕು ರೀತಿಯ ರಬ್ಬರ್ ಪ್ಲ್ಯಾಂಟ್ ಗಿಡಗಳು. ರಬ್ಬರ್ ಪ್ಲ್ಯಾಂಟು ಮನೆಯಲ್ಲಿ ಇಡಬಹುದು. ಇದು ಒಂಥರ ಇಂಡೋರ್ ಪ್ಲ್ಯಾಂಟೇ. ಆದರೂ ನಾವು ತುಂಬ ಇರೋದರಿಂದ ನಮ್ಮ ಟೆರೆಸ್ ಗಾರ್ಡನ್ಲಿ ಇಟ್ಟಿದ್ದೀವಿ. ಈ ಕ್ರೋಟಾನ್ ಕ್ರೋಟಾನ್ ಗಿಡನೂ ತುಂಬ ನೋಡಲು ಸುಂದರ. ಇದು ನೋಡಿ, ಎಲ್ಲ ಕ್ರೋಟಾನ್ ಗಿಡಗಳು ಹಾಗೂ ಅಲೋವೆರಾ ಒಂದು ನಾಲ್ಕೈದು ಒಂದು ಐದಾರು ಪಾಟ್ಲಿ ಅಲೋವೆರಾ ಹಾಕಿದ್ದೇವೆ. ಹಾಗೂ ಇದೇ ರೀತಿ ಈ ಬೋಗನ್ವಿಲ್ಲ ಬೋಗನ್ವಿಲ್ಲ ಜೊತೆಯಲ್ಲಿ ಬೇರೆ ಗಿಡಗಳು ಇದ್ದಾವೆ. ಅದು ನೋಡಲೇ ಸುಂದರ. ಹಾಗೂ ಬನ್ನಿ ಈಗ Indoor plants. Indoor plants ಯಾವುದು ನೋಡಿ, ಇವೆಲ್ಲ ಇಂಡೋರ್ ಪ್ಲ್ಯಾಂಟ್ಸು. ಅಂದರೆ ಎಂಟ್ರೆನ್ಸ್ ಇದೆಲ್ಲ, ಮನೆಯ ಎಂಟ್ರೆನ್ಸ್ನಲ್ಲಿ ಇದನ್ನು ಇಟ್ಟಿದ್ದೇವೆ. ಇದೆಲ್ಲ ನಮ್ಮ ಮನೆಯವರೇ ಸುಂದರವಾಗಿ ಜೋಡಿಸಿರುತ್ತಾರೆ. ಅವರು ಇಲ್ಲೇ ತುಂಬ ಕಾಲ ಕಳೆಯುತ್ತಾರೆ. ಮನೆ ಕೆಲಸ ಆದ ಮೇಲೆ ಇಲ್ಲೇ ಬಂದು ಈ ಗಿಡಗಳಿಗೆ ಮಕ್ಕಳಂತೆ ನೋಡಿಕೊಳ್ಳುತ್ತಾ ಕುಳಿತಿರುತ್ತಾರೆ. ಅವರಿಗೆ ಇದೆಲ್ಲ ತುಂಬ ಇಷ್ಟ. ಈ ಫೇಸ್ಬುಕ್ಕು, ಯೂಟ್ಯೂಬ್ನಲ್ಲಿ ಬರುತ್ತಲ್ಲ, ಅದನ್ನೆಲ್ಲ ಇವರು ಪ್ರಯೋಗ ಮಾಡುತ್ತಲೇ ಇರುತ್ತಾರೆ. ಅದು ನೋಡಿ, ಇದು ಸಣ್ಣ ಸಣ್ಣ ಗಿಡಗಳು ಸಿಕ್ಕಿದ್ದು ಈಗ ಚೆನ್ನಾಗಿ ಬೆಳೆದು ನಿಂತಿದೆ. ಇವೆಲ್ಲ Indoor Plants, ಮನೆಯ ಒಳಗಡೆನೂ ಇಡಬಹುದು. Indoor Plants ನೋಡಿದರೆ ತುಂಬ ಸುಂದರ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೂ ಸಾಕು. ವಾರಕ್ಕೆ ಒಂದು ಎರಡು ಮೂರು ಸಾರಿ ನೀರು ಹಾಕಿದರೂ ಸಾಕು. Indoor Plants ನೋಡಲು ತುಂಬ ಚಂದ. ಹಾಗೆ ಇಂಡೋರ್ ಪ್ಲ್ಯಾಂಟ್ಸ್ಗಿಂತ ಇನ್ನು ಕಿಚನ್ ಒಳಗೂ ಸಹ ನಮ್ಮ ಮನೆಯವರು ಈ ವೇಸ್ಟ್ ಆಗುತ್ತಲ್ಲ ಬಾಟ್ಲುಗಳು, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಅದರಲ್ಲೂ ಸಹ ಈ ಗಿಡಗಳು ಹಾಕಿರುತ್ತಾರೆ. ಇದು ಕಿಚನ್ ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ ಅಲ್ಲ. ಈ ಗಿಡಗಳು ಈ ಬಾಟ್ಲೊಳಗಿದ್ದರೂ ನೀರಿರುತ್ತಲ್ಲ, ಒಣಗುವುದಿಲ್ಲ. ಅಂದರೆ ವಾರಕ್ಕೊಂದು ಸಾರಿ ಆ ನೀರನ್ನು ಬದಲಾಯಿಸಬೇಕು. ಇಟ್ಟರೆ ಅದು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ದಿನ ಈ ಹೂಗಳು ನೋಡುತ್ತಿದ್ದರೆ ಒಂದು ತುಂಬ ಸಂತೋಷ ಆಗುತ್ತೆ ಅಲ್ಲ. ನೋಡಿ, ಇದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಲ್ಲ.
ನಿಮ್ಮ ಮನೆಯಲ್ಲೂ ಸಹ ಇದೇ ರೀತಿ ಒಂದು Indoor Plants ಇಡಲು ಪ್ರಯತ್ನ ಪಡಿ, ಚೆನ್ನಾಗಿ ಕಾಣುತ್ತೆ. ಇಟ್ಟ ನಂತರ ನಿಮಗೂ ಸಹ ಇಷ್ಟವಾಗಬಹುದು. ಈ ಪ್ರಯೋಗ ಮಾಡುತ್ತಲೇ ಇರಬೇಕು ಏನಾದರೂ ಒಂದು, ಯಾಕಂದರೆ ಹಸಿರೇ ಹುಸಿರು, ಗ್ರೀನ್ ಇರಬೇಕು ಮನೆಯಲ್ಲಿ. ಇದ್ದರೆ ಮನಸ್ಸಿಗೆ ಒಂದು ತೀರ್ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ. ನೋಡಿ, ಇದೆಲ್ಲ ಹೂವು, ನಮ್ಮ ಒಂದು ದಾಸವಾಳದ ಹೂವು ಎಲ್ಲ ಬಿಟ್ಟಿರುವುದೇ. ಈಗ ಚಳಿ ಇರುವುದರಿಂದ ಅಷ್ಟೊಂದು ಬಿಡುವುದಿಲ್ಲ. ಬೇರೆ ಸಮಯದಲ್ಲಿ ಒಳ್ಳೆ ಸುಂದರವಾಗಿ ಹೈಬ್ರಿಡ್ ಹೂಗಳು ಇದೆಲ್ಲವೂ ನೋಡಲು ತುಂಬ ಚಂದ. ಇದೆಲ್ಲ ಮೊದಲು ತೆಗೆದಿರೋ ಫೋಟೋಗಳು. ಚೆನ್ನಾಗಿದೆ ಅಲ್ಲವೇ ಇದೆಲ್ಲನೂ ನೋಡಲು? ನೀವು ಪ್ರಯತ್ನ ಪಡಿ.
ನೋಡಿ, ಇದು ನಮ್ಮ ಮನೆಯ ದಾಸವಾಳದ ಹೂಗಳು ಎಷ್ಟು ಸುಂದರವಾಗಿ ಅರಳಿದೆ ಅಲ್ಲ, ನೋಡಲು ತುಂಬ ಚಂದ. ಇದೆಲ್ಲ ಮೊದಲು ತೆಗೆದ ಫೋಟೋಗಳು. ಈಗ ಚಳಿ ಇರೋದ್ರಿಂದ ಅಷ್ಟೊಂದು ಹೂವು ಬಿಡುತ್ತಿಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಒಂದು ಕಿಚನ್ ಗಾರ್ಡನ್ನು ತಮಗೂ ಇಷ್ಟವಾಗಿರಬಹುದು. ಇಂಥ ಸುಂದರವಾದ ಹೂಗಳು, ಆ boganvillea, ಆ ದಾಸವಾಳದ ಹೂಗಳು, ಇವು ಎಲ್ಲವನ್ನು ನೋಡಲು ತುಂಬ ಸುಂದರವಾಗಿರುತ್ತೆ. ಮನಸ್ಸಿಗೆ ತುಂಬ ಆಹ್ಲಾದಕರವಾದ ಒಂದು ಮನಸ್ಸು ತುಂಬಿ ಹರಿಯುತ್ತೆ ಪ್ರೀತಿ ಈ ಗಿಡಗಳ ಮೇಲೆ. ಇದನ್ನು ಹೆಚ್ಚಾಗಿ ನಾವು ಆರ್ಗ್ಯಾನಿಕ್ ಒಂದು ಇದೇ ಹಾಕುತ್ತೇವೆ. ಅಂದರೆ ಮನೆಯಲ್ಲಿ ಉಪಯೋಗಿಸುವ ತರಕಾರಿಗಳ ವೇಸ್ಟು, ಅಂದರೆ ಆಲೂಗಡ್ಡೆ ಸಿಪ್ಪೆ, ಈ ಸೊಪ್ಪುಗಳು ಒಣಗಿದ್ದು, ಹಾಗೂ ಬಾಳೆಹಣ್ಣಿನ ಸಿಪ್ಪೆ, ಹಾಗೂ ಸೌತೆಕಾಯಿ ಸಿಪ್ಪೆ, ಇದೇ ರೀತಿ ಯಾವುದೇ ಒಂದು ವಸ್ತುವಾಗಲಿ ಅದನ್ನು ವೇಸ್ಟ್ ಮಾಡದೆ ಬಿಸಾಕದೆ ಒಂದು ಯಾವುದಾದ್ರೂ ಒಂದು ಒಂದು ಡಬ್ಬದಲ್ಲಿ ಹಾಕಿಡಿ. ನಂತರ ಒಂದು ಎರಡು ಮೂರು ದಿನ ಆದಮೇಲೆ ಅದನ್ನು ಮಿಕ್ಸಿಯಲ್ಲಿ ಹಾಕಿ, ಯಾಕೆಂದರೆ ಅದು ಕರಗಬೇಕಲ್ಲ, ಆದ್ದರಿಂದ ಮಿಕ್ಸಿಯಲ್ಲಿ ಹಾಕಿ ಸಣ್ಣ ಸಣ್ಣ ಹೋಳುಗಳಾಗಿರುತ್ತೆ. ಅದನ್ನು ಒಂದು ಡಬ್ಬದಲ್ಲಿ ಒಂದು ಹದಿನೈದು ದಿನ ಇಟ್ಟು ನಂತರ ಅದನ್ನು ಗಿಡಗಳಿಗೆ ಸ್ವಲ್ಪ ನೀರು ಬೆರೆಸಿ ಹಾಕಿದರೆ ಆ ಗಿಡಗಳು ಸಮೃದ್ಧವಾಗಿ ಬೆಳೆಯುತ್ತೆ. ಯಾವ ರೀತಿ ನಾನು ಈಗ ನಿಮಗೆ ತೋರಿಸಿದನೋ ಆ ರೀತಿ ಬೆಳೆಯುತ್ತೆ. ಅದಕ್ಕೇನು ದುಡ್ಡು ಕೊಟ್ಟು ನಾವು ಮೆನ್ಯೂರ್ ತೆಗೆದುಕೊಂಡು ಹಾಕಬೇಕು ಅವಶ್ಯಕತೆ ಇಲ್ಲ. ದಿನದ ಕೆಲವು ಒಂದು ಅರ್ಧ ಗಂಟೆ ಒಂದು ಗಂಟೆ ನಾವು ಸ್ವಲ್ಪ ಕಷ್ಟಪಟ್ಟರೆ ಸಾಕು, ಈ ಗಿಡಗಳು ಚೆನ್ನಾಗಿ ಇರುತ್ತೆ. ಈ ಗಿಡಗಳು ನೋಡಿದರೆ ಮನಸ್ಸಿಗೆ ಎಷ್ಟೋ ಸಂತೋಷವಾಗುತ್ತೆ. ನಮ್ಮ ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಯಾವ ರೀತಿ ಅವರು ಒಳ್ಳೆ ಕೆಲಸದಲ್ಲಿದ್ದು ಒಳ್ಳೆ ರೀತಿ ಮದುವೆಯಾಗಿ ಅವರು ಇದ್ದರೆ ಎಷ್ಟು ಸಂತೋಷವಾಗುತ್ತೋ ಅಷ್ಟೇ ಸಂತೋಷ ಈ ಗಿಡಗಳು ನೋಡಿದಾಗಲೂ ಆಗುತ್ತೆ. ಆದ್ದರಿಂದ ತಾವು ಪ್ರಯತ್ನ ಪಡಿ, ಗಿಡಗಳು ಬೆಳೆಸಿ, ಹಸಿರು ಉಳಿಸಿ.
ಹಸಿರು ಉಳಿದರೆ ಮಾತ್ರ ನಮ್ಮ ಉಸಿರು ಉಳಿಯುತ್ತೆ. ಅದೇ ರೀತಿ ನಮ್ಮ ಉಸಿರು ಉಳಿಯಬೇಕಾದರೆ ಈ ಹಸಿರನ್ನು ಉಳಿಸಿಕೊಳ್ಳಲೇಬೇಕು ಅಲ್ಲವೇ? ಹಾಗೂ ನನ್ನ ಈ sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ನೆಂಟರಿಗೆ, ನಿಮ್ಮ ಆಪ್ತರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಹಾಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಇದುವರೆಗೆ ನನಗೆ ಪ್ರೋತ್ಸಾಹ ನೀಡುತ್ತಿರುವ ನನ್ನ ಎಲ್ಲ ಸ್ನೇಹಿತರಿಗೂ ಇನ್ನೊಮ್ಮೆ ಧನ್ಯವಾದಗಳು. ಹಾಗೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ತಿಳಿಸಬೇಕಾಗಿ ಕೋರುತ್ತೇನೆ. ಎಲ್ಲರಿಗೂ ನಮಸ್ಕಾರ.